ಮಾನ್ವಿ ಪುರಸಭೆಯ ನೂತನ ಪ್ರಭಾವಿ ಅಧ್ಯಕ್ಷರಾಗಿ ಶ್ರೀಮತಿ ಮೀನಾಕ್ಷಿ ಡಿ ರಾಮಕೃಷ್ಣ ಅವರು ಅಧಿಕಾರ ಸ್ವೀಕಾರ ಮಾಡಿದರು. ಮಾನ್ವಿ ಪಟ್ಟಣದ ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀ ಡಿ ವೀರೇಶ್ ಅವರು ಪುರಸಭೆ ಮುಖ್ಯಾಧಿಕಾರಿಗೆ ಪತ್ರ ಬರೆದು, ನನಗೆ ಆರೋಗ್ಯದಲ್ಲಿ ತೊಂದರೆ ಇರೋದ್ರಿಂದ, ವೈದ್ಯರ ಸಲಹೆ ಮೇರೆಗೆ ವಿಶ್ರಾಂತಿ ಪಡೆಯುವ ಅವಶ್ಯಕತೆ ಇರೋದ್ರಿಂದ ದೀರ್ಘಾವಧಿ ರಜೆ ಕಾರಣ ನೀಡಿ ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ದೇವಮನೆ ಅವರಿಗೆ ರಾಜೀನಾಮೆ ಪತ್ರ ಸಲ್ಲಿಸಿದ ಹಿನ್ನೆಲೆ ಉಪಾಧ್ಯಕ್ಷರಾಗಿದ್ದ ಮೀನಾಕ್ಷಿ ಡಿ ರಾಮಕೃಷ್ಣ ಅವರು ಸಹಿ ಮಾಡುವ ಮೂಲಕ ಹಂಗಾಮಿ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದರು. ಪುರಸಭೆಯ ಮುಖ್ಯಾಧಿಕಾರಿ ಪರಶುರಾಮ್ ದೇವರಮನಿ ಹಾಗೂ ಪುರಸಭೆ ಸದಸ್ಯರ ಸಮ್ಮುಖದಲ್ಲಿ ಅಧಿಕಾರವನ್ನ ಸ್ವೀಕರಿಸಿದರು. ಹಂಗಾಮಿ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಮೀನಾಕ್ಷಿ ಡಿ ರಾಮಕೃಷ್ಣ ಅವರಿಗೆ ಮಾಜಿ ಪುರಸಭೆಯ ಅಧ್ಯಕ್ಷರು ಆದ ಲಕ್ಷ್ಮೀ ಡಿ ವೀರೇಶ್, ಲಕ್ಷ್ಮೀದೇವಿ ನಾಯಕ, ನಜೀರುದ್ದೀನ್ ಖಾದ್ರಿಗುರು, ಸಬ್ಜಲಿ ಶಾಖ, ಜಿಲಾನಿ ಕುರೇಶಿ, ಮಾಜಿ ಉಪಾಧ್ಯಕ್ಷರು ಆದ ಸಂತೋಷಿ ಜಯಪ್ರಕಾಶ್ ಸುಖಮುನಿ ಹಾಗೂ ಸದಸ್ಯರು ಆದ ಶಾಬೀರ್ ಪಾಷಾ, ವೆಂಕಟೇಶ್ ನಾಯಕ, ಫರೀದ್ ಉಮ್ರಿ, ಸಾಬೀರ್ ಭಾಷಾ ಸಾಬ್ ಸೇರಿ ಕಾಂಗ್ರೆಸ್ ಮುಖಂಡರು ಆದ ರಾಜಾ ಸುಭಾಷ್ ನಾಯಕ, ಮಹಾಂತೇಶ ಸ್ವಾಮಿ, ರೌಡೂರು ಚಂದ್ರಶೇಖರ ಕುಡ್ರಿ, ಹನುಮೇಶ್ ಮದ್ಲಾಪುರ್ ಹಾಗೂ ಸಲೀಂ, ಜಯಪ್ರಕಾಶ್, ಅನಿಲ್ ಕುಮಾರ್, ಸತ್ತರ್ ಬಂಗಲೆವಾಲೆ, ಚಂದ್ರು ಕಾಜಗಾರ್ ಸೇರಿ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ರಾಜಕೀಯ ಪಕ್ಷಗಳ ಮುಖಂಡರು ಹಾಗೂ ಪುರಸಭೆ ಸಿಬ್ಬಂದಿ ವರ್ಗದವರು, ಗೆಳೆಯರು ಸನ್ಮಾನಿಸಿ ಶುಭ ಕೋರಿದ್ರು.